ಸೊ ಗೈಸ್, ಬರ್ತೀನಿ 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 ಅನ್ಕೊಂಡು ಇವಾಗ ಬಂದ್ರೆ. ಹ್ಯಾಪಿ ಬರ್ಡೇ ಚಿನ್ನು.
Thanks ಚಿಕ್ಕಿ.
ಏ, ಇಷ್ಟೊತ್ತು ತನಕ ಏನ್ ಮಾಡ್ತಿದ್ರಿ ಅಣ್ಣ? ಸೊ ನೋಡೋಣ, ಜ್ಯೂಸ್ ಬಂತು. ಹ್ಮ್ ಹ್ಮ್ ಯಪ್ಪ, ಬಿಸ್ಲಿಗಂತೂ ಅದಕ್ಕೂ ಬಾಡಿ ಅಂತೂ full cool.
First ನನ್ ಮಗನ್ಗೆ ನನ್ನ ನೋಡ್ಬೇಡ, ಅವ್ನ ನೋಡು.
Hi everyone, welcome back to Kavya Shivadas Kannada vlog.
Satyabhama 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 ಕೋಪವೇನೆ ನನ್ನಲ್ಲಿ ಆ.
So ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ನಮ್ ದಿಲ್ಲನ್ ಬರ್ತಡೇ. ಸೊ ಸುಮಾರು ಜನಕ್ಕೆ ಗೊತ್ತಿರುತ್ತೆ, ನೋಡಿರ್ತೀರಾ ಸುಮಾರು ವಿಡಿಯೋದಲ್ಲಿ. ನಮ್ಮ ಅಕ್ಕನ ಮಗನ ಬರ್ತಡೇ ಇವತ್ತು. ಸೊ ಅದಕ್ಕೆ ಸಿಂಪಲ್ ಆಗಿ ಸೆಲೆಬ್ರೇಷನ್ ಮಾಡೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ಅವರು ನಿಯರ್ ಬರ್ತಾರೆ, ಬೆಂಗಳೂರು ತನಕ ಹೋಗೋಕ್ಕಾಗಲ್ಲ ಇವಾಗ. ಅದಕ್ಕೆ ಅವ್ರನ್ನೂ ನಿಯರ್ ಬನ್ನಿ, ನಾವು ಅಲ್ಲೇ ಮಧ್ಯೆ ಎಲ್ಲಾದ್ರೂ ಸಿಗೋಣ, ಮೀಟ್ ಮಾಡೋಣ ಅಂತ ಅಂದ್ಬಿಟ್ಟು ಹೇಳಿದ್ವಿ. ಸೊ ಅವರು ಕೂಡ ಹೊರಟಿದ್ದಾರೆ. ಇವಾಗ ನಾವು ಕೂಡ ಹೋಗಿ ಕನಕಪುರದಲ್ಲಿ ಕೇಕು ಹಾಗೇನೆ ಏನಾದರೂ ಒಂದು ಗಿಫ್ಟ್ ತಗೊಡೋಣ ಅಂತ ಅನ್ಕೊಂಡಿದ್ದೀನಿ. ಬಟ್ ಇನ್ನ ಏನು ಅಂತ ಡಿಸೈಡ್ ಮಾಡಿಲ್ಲ. ಸೊ ಎಲ್ಲ ಬೆಳ್ ಬೆಳಗ್ಗೆನೆ ಎಲ್ಲ ಡಿಸೈಡ್ ಮಾಡ್ಕೊಂಡಿದ್ದು. ಸೊ ಬನ್ನಿ ಇವಾಗ ಹೊರಡೋಣ. ಇನ್ನು ಯಾರು ಕಾವ್ಯ ಶಿವದಾಸ್ ಕನ್ನಡ ವ್ಲಾಗ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೊ ಇವಾಗ ಹೊರಡಬೇಕು, ಸಿಕ್ಕಾಪಟ್ಟೆ ಬಿಸಿಲು. ಇವಾಗ ಆಲ್ರೆಡಿ ಹನ್ನೆರಡು ಹನ್ನೆರಡೂವರೆ ಏನೋ ಆಗಿದೆ. ಸೊ ಬನ್ನಿ ಹೋಗೋಣ. ಹೋದ್ಮೇಲೆ ಏನೇನೆಲ್ಲ ಆಗುತ್ತೆ, ಹೇಗೆ ಸೆಲೆಬ್ರೇಟ್ ಮಾಡ್ತೀವಿ, ಸಿಂಪಲಾಗಿ ಸೆಲೆಬ್ರೇಷನ್ ಮಾಡೋದು. ಸೊ ಹೇಗೆ ಸೆಲೆಬ್ರೇಟ್ ಮಾಡ್ತೀವಿ ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ವಿಡಿಯೋನ ಎಲ್ಲ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ನಾವಿವಾಗ ಹೊನ್ನು, ನಾನು, ಶಿವ ಹೋಗ್ತಾ ಇದ್ವಿ. ಅವರಲ್ಲಿಂದ ದಿಲ್ಲ, ನಮ್ಮ ಅಕ್ಕ, ನಮ್ಮ ಭಾವ ಏನೋ ಬರ್ತಿದ್ದಾರೆ. ಸೊ ಬನ್ನಿ, ಇಬ್ರು ಮಧ್ಯೆ ಯಾವ್ದಾದ್ರು ಒಂದು ಪ್ಲೇಸಲ್ಲಿ ಮೀಟ್ ಮಾಡೋಣ ಅನ್ಕೊಂಡಿದ್ವಿ. ನನ್ನ ಬರ್ತಡೇ ಮಾಡಿದ್ದಾಗ ನಾವು ಲಂಚ್ಗೆ ಅಂತ ರೆಡ್ ಸ್ಪೈಸ್ಗೆ ಹೋಗಿದ್ವಿ. ಸೊ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಅಲ್ಲಿಗೆ ಹೋಗೋಣ ಅಂತ ಅನ್ಕೋತಾ ಇದೀವಿ. ನೋಡೋಣ, ಇನ್ನ ಎಲ್ಲಿ ಏನು ಅಂತ ಗೊತ್ತಾಗಿಲ್ಲ. ಸೊ ವಾಚ್ ಮಾಡಿ ವಿಡಿಯೋನ, ಎಲ್ಲಿ ಏನು ಅಂತ ನಿಮಗೂ ಕೂಡ ಗೊತ್ತಾಗುತ್ತೆ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹೇಗಿದೆ ನೋಡು, ಆಯ್ ಮಾಡು ಮಗ್ನೆ, ಹೇಳು ಬಾ ಇಲ್ಲಿ, ಇಲ್ಲಿ ಬಾ, ಅಲ್ಲಿ ಬಾ. ರೆಡಿ ಆಗಿದ್ದೇನೆ. ಎಲ್ಲ ಹೋಗ್ತಿದ್ಯಾ? ಬಾ ಇಲ್ಲಿ, ಹೇಳ್ ಬಾ, ಎಲ್ಲ ಹೋಗ್ತಿದ್ಯಾ? ಹಾ, ಎಲ್ಲಿ ಹೋಗ್ತಿದ್ಯಾ? ದಿಲ್ಲಣ್ಣನ ಬರ್ತಡೆಗೆ. ಏನೋ ಆಗ್ಲೇ ಅಷ್ಟು ಬೇವತ್ತೋಗಿದ್ಯಾ? ಸೊ ಇವಾಗ ದಿಲ್ಲನ್ಗೆ ಬರ್ಡೇಗೆ ಏನಾದ್ರು ಗಿಫ್ಟ್ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಇಲ್ಲೇ ಶ್ರೀರಾಮಾಗ ಬಂದಿದ್ದೀವಿ. ಸೊ ಟೀ ಬಟ್ಟೆನೆ ಕೊಡ್ಸೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀನಿ. ಸೊ ನೋಡೋಣ, ಅವ್ರು ಇನ್ನೂ ಹೊರಟಿಲ್ಲ, ಅಷ್ಟೊತ್ತಿಗೆ ತಗೊಳ್ಳೋಣ ಅಂದ್ಬಿಟ್ಟು ಬಟ್ಟೆನೆ ತಗೊಳ್ತಾ ಇದ್ದೀನಿ. ಟೀ ಶರ್ಟ್ ಇದನ್ನ ಸೆಲೆಕ್ಟ್ ಮಾಡಿದ್ದೀನಿ, ಚೆನ್ನಾಗಿದೆ. ಸೊ ಇದನ್ನ ತಗೊಳ್ಳೋಣ ಅಂತ. ಕಾಣಿಸ್ತಿದ್ದೀನಾ?
ಸೊ ನೋಡೋಣ, ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಸೊ ನನಗೇನೋ ಇದೇ ಇಷ್ಟ ಆಯಿತು. ಇದು shirt, pant and jeans. So ಇದನ್ನೇ ತಗೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ, ನೋಡೋಣ. ಸೊ ಇವಾಗ ದಿಲ್ಲನ್ಗೆ ಬಟ್ಟೆನೆಲ್ಲ ತಗೊಂಡಿದ್ದಾಯ್ತು. ಸೊ ಬಟ್ಟೆನ ತಕೊಂಡು ಶಿವು ಎಲ್ಲ ಹೊರಗಡೆ ಹೋದ್ರು, ಅವರು ಕೂಡ ಇನ್ನ ಬರೋದ್ ಲೇಟ್ ಅಂದ್ರು ಅಕ್ಕಾರು. ಅದಕ್ಕೆ ಅಷ್ಟೊತ್ತಿಗೆ ಇಲ್ಲೇ ಲಸ್ಸಿ ಶಾಪಲ್ಲಿ ಜ್ಯೂಸ್ ಕುಡಿಯೋಣ ಅಂದ್ಬಿಟ್ಟು ನಾನು ಒಂದು ಹೋಗ್ತಾ ಇದೀವಿ. ಸೊ ಬನ್ನಿ ಹೋಗೋಣ. ಅವತ್ತು ಒಂದ್ಸಲ ನಾವು ಹಬ್ಬಕ್ಕೆ ಅಂತ ಅಂದ್ಬಿಟ್ಟು ಬಟ್ಟೆ ಶಾಪಿಂಗ್ ಬಂದಿದ್ದಾಗ ಅಲ್ಲಿಗೆ ಹೋಗಿದ್ವಿ, ಟೇಸ್ಟ್ ಚೆನ್ನಾಗಿತ್ತು. ಸೊ ಅದಕ್ಕೆ ಜ್ಯೂಸ್ ಅಲ್ಲೇ ಕುಡಿಯೋಣ ಅಂದ್ಬಿಟ್ಟು ಹೋಗ್ತಾ ಇದೀವಿ. ಹೆವಿ ಬಿಸಿಲು, ವೇಟ್ ಮಾಡೋದು ಅಂದ್ರೆ ಸಿಕ್ಕಾಪಟ್ಟೆ ಕಷ್ಟ ಅಲ್ವಾ. ಅವ್ರ ಇನ್ನ ಇವಾಗ ಬೆಂಗಳೂರು ಬಿಟ್ಟಿದ್ದೀನಿ ಅಂದ್ರು, ಶಿವನು ಎಲ್ಲ ಹೋದ್ರು. ನಾವ್ ಅಷ್ಟೊತ್ತಿಗೆ ಜ್ಯೂಸ್ ಕುಡಿಯೋಣ ಅಂದ್ಬಿಟ್ಟು ಸೊ ಲಸ್ಸಿ ಶಾಪ್ ಹೋಗ್ತಾ ಇದೀವಿ. ಹ್ಮ್ ನಡಿ. ಸೊ ಇವಾಗ ಒಂದ್ ಟೂ ವಾಟರ್ ಮೆಲನ್ ಜ್ಯೂಸ್ ನ ಹೇಳಿದೀವಿ. ಸೊ ಇಲ್ಲಿ ಜ್ಯೂಸ್ ನ ಕುಡ್ಕೊಂಡು ನೆಕ್ಸ್ಟ್ ಅವರು ಬರ್ತಿದ್ದಾರೆ, ಯಾವ ಪ್ಲೇಸ್ ಅಂತ ಡಿಸೈಡ್ ಮಾಡ್ಕೊಂಡು ನೆಕ್ಸ್ಟ್ ಹೋಗ್ಬೇಕು. ಸೊ ಒಂದು ನಾನು ಇಬ್ರೇ ಇರೋದು. ಆ ಶಿವ ಶಿವ ಮಾಮನು ಎಲ್ಲ ಹೋದ್ರು. ಎಲ್ಲೋದ್ರ ನಿಮ್ಮ ಮಾಮ?
ಇಲ್ಲ.
ಎಲ್ಲ ಅಂದ್ರೆ ಎಲ್ಲೋದ್ರು?
ಇಲ್ಲ, ಅಲ್ಲಿ ನೋಡಿ ಚೆನ್ನಾಗಿ.
ಹ್ಮ್ ಸೊ ಇವಾಗ ಇಲ್ಲಿ ಲಸ್ಸಿ ಶಾಪ್ಗೆ ಬಂದಿದೀವಿ, ಆ ಜ್ಯೂಸ್ ಕುಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು. ಹೆವಿ ಬಿಸಿಲಿತ್ತಲ್ಲ ಅದಕ್ಕೆ. ಆ, ಶಿವನು ಬಸ್ ಹತ್ರ ಹೋಗ್ ಬರ್ತೀನಿ ಅಂತ ಅಂದ್ಬಿಟ್ಟು ಹೋದ್ರು. ಆ ಇನ್ನು ಅಕ್ಕರು ಕೂಡ ಬಂದಿರ್ಲಿಲ್ಲ, ಅದಕ್ಕೇನೆ ಇಲ್ಲೇ ಲಸ್ಸಿ ಶಾಪ್ ಬಂದಿದ್ವಿ. ಸೊ ಟೇಸ್ಟ್ ತುಂಬಾನೇ ಚೆನ್ನಾಗಿರುತ್ತೆ ಜ್ಯೂಸ್. ಇವಾಗಂತೂ ಹೆವಿ ಬಿಸಿಲು. ಸೊ ಇನ್ನು ಅವ್ರು ಬರೋಷ್ಟರಲ್ಲಿ ನಾವು ಒಂದ್ ಸ್ವಲ್ಪ ಹೊತ್ತು ಜ್ಯೂಸ್ ಕುಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಬಂದ್ವಿ. ಇನ್ನೇನ್ ದಿಲ್ಲಂಗ್ ಬಟ್ಟೆನೂ ಕೂಡ ತಗೊಂಡಿದ್ದಾಯ್ತು. ಇನ್ನು ಕೇಕ್ ತಗೊಂಡು ನೆಕ್ಸ್ಟ್ ಯಾವ ಪ್ಲೇಸ್ ಕೇಳ್ತಾರೆ ಆ ಪ್ಲೇಸ್ಗೆ ಹೋಗೋದಷ್ಟೇ. ಸೊ ಬನ್ನಿ, ಯಾವ ಪ್ಲೇಸ್ ಕೇಳ್ತಾರೆ ಅಂತ ನೋಡೋಣ. ಗೈಸ್ ಜ್ಯೂಸ್ ಬಂತು, ವಾಟರ್ ಮೆಲನ್. ಇದಪ್ಪ ತಕೊಡ್ತೀನಿ. ಸೊ ನೋಡೋಣ ಹೆಂಗಿದೆ. ಚೆನ್ನಾಯ್ತಾ? ಅಲ್ಲೋ ಹೇಳು, ಚೆನ್ನಾಯ್ತಾ?
ಚೆನ್ನಾಗೈತೆ.
ಚೆನ್ನಾಯ್ತಾ? ಸೊ ನೋಡೋಣ, ಜ್ಯೂಸ್ ಬಂತು. ಹ್ಮ್ ಹ್ಮ್ ಯಪ್ಪ ಬಿಸ್ಲಿಗಂತೂ ಅದಕ್ಕೂ ಬಾಡಿ ಅಂತೂ ಫುಲ್ ಕೂಲ್ ಕೂಲಾಗಿ ಚೆನ್ನಾಗಿದೆ, ಚೆನ್ನಾಯ್ತು.
ಒಂದು ಖಾಲಿನೇ ಮಾಡ್ಬಿಟ್ಟಿದ್ಯಾ?
ಸ್ವಲ್ಪ.
ಸ್ವಲ್ಪ. ಕೇಕ್ ಆಫ್ ಟೇಕ್ ಬಂದ್ವಿ, ಆ ಕೇಕ್ ತಗೊಳ್ಳೋಣ ಅಂತ ಹೇಳಿ. ಸೊ ನೋಡ್ತಾ ಇದೀವಿ, ಹನಿ ಕೇಕೆ ತಗೊಳ್ಳೋಣ ಅಂತ. ಸೊ ಎಲ್ಲಾರ್ಗು ಇವಾಗ ಹನಿ ಕೇಕೆ ಚೆನ್ನಾಗಿರುತ್ತಲ್ವಾ, ಸೊ ಹನಿ ಕೇಕೆ ಸೆಲೆಕ್ಟ್ ಮಾಡಿ ಇವಾಗ ಹನಿ ಕೇಕೆ ತಗೊಳ್ತಾ ಇದೀವಿ. ನಡಿ ಚಿನ್ನು ಮುಂದೆ. ಇವಾಗ ನನ್ ಬರ್ಡೇಗೆ ಬಂದಿದ್ವಲ್ಲ, ತೊಪ್ಪಂಗನಹಳ್ಳಿ ಆಂಜನೇಯ ಸ್ವಾಮಿ ದೇವಸ್ಥಾನ, ಅಲ್ಲಿಗೆ ಬಂದಿದೀವಿ. ಸೊ ಇನ್ನ ಶಿವು ನಮ್ಮ ಅಕ್ಕವ್ರು ಬಂದಿಲ್ಲ, ಅದಕ್ಕೆ ವೆಯ್ಟ್ ಮಾಡ್ತಾ ಇದೀವಿ. ಸೊ ಅವ್ರು ಬಂದ್ಮೇಲೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮುಗಿಸ್ಕೊಂಡು ನೆಕ್ಸ್ಟ್ ರೆಡ್ ಸ್ಪೇಸ್ಗೆ ಹೋಗೋಣ ಅಂತ. ಸೊ ಗೈಸ್ ಬರ್ತೀನಿ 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 ಅನ್ಕೊಂಡು ಇವಾಗ ಬಂದ್ರೆ. ಹ್ಯಾಪಿ ಬರ್ಡೇ ಚಿನ್ನು.
Thanks ಚಿಕ್ಕಿ.
ಏ ಇಷ್ಟೊತ್ತು ತನಕ ಏನ್ ಮಾಡ್ತಿದ್ರಿ ಅಣ್ಣ?
ಮಮ್ಮಿ ಕೇಳಿ, ನನ್ನ ಏನು ಕೇಳ್ಬೇಡಿ ಮಮ್ಮಿಂದ.
ಸೊ ಇವಾಗ ಬಂದಿದ್ದಾರೆ, ಇವಾಗ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಹೋಗ್ಬೇಕು. ಸೊ ಬನ್ನಿ ಬರ್ಡೇ ಬಾಯ್. ಈ ಈ ಬಟ್ಟೆನ ನಿಮ್ಮ ಮಮ್ಮಿ ಅಷ್ಟೊತ್ತಿಂದ ಹುಡ್ಕುದ್ಲಪ್ಪ.
ಏ ಒಂದ್ ಬಟ್ಟೆ ಬಿಸಾಕಿ ಒಂದ್ ಬಟ್ಟೆ ಏ ಅವ್ವನು ಅದೇ ಹೋಗಿತ್ತು.
ಚೆನ್ನಾಗಿಲ್ಲ ಚಿನ್ನು. ಅಯ್
ಮಲಗಿಲ್ಲ ಸರಿ. ನೀನು ಇಲ್ಲ ಹಾಕ್ಲಾ? ಅದಕ್ಕೆ ಹಾಕು ಬಟ್ಲಿಗೆ. ಏ ಇಲ್ಲಿ ಮಾಡಲ್ಲ.
ಪೂಜೆ ಮಾಡು, ಚೆನ್ನಾಗ್ ಮಾಡು ಪೂಜೆನ. ಚೆನ್ನಾಗ್ ಓದ್ಕೋ, ಚೆನ್ನಾಗ್ ಪೂಜೆ ಮಾಡು. ಅಮ್ಮ ಅಪ್ಪ ಚೆನ್ನಾಗೆ ನನ್ಗೇನಾರು ಹೊಟ್ಟೆ ಕೊಟ್ರು, ನಾವು ಹೊಟ್ಟೆಗೆ ಏನು ಕುಡಿಲ್ಲ.
ತಲೆನೇ ಕಟ್ ಮಾಡ್ಬಿಟ್ಟಿದ್ದೀರಾ.
ಇವಾಗ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ರೆಡ್ ಸ್ಪೇಸ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ಸೊ ಚೆನ್ನಾಗಿರುತ್ತೆ ಅಲ್ಲೆಲ್ಲ ಡಿನ್ನರು ಅಂತ. ಸೊ ನಮ್ಮಕ್ಕ ಫೋನಲ್ಲಿ ಫುಲ್ ಬ್ಯುಸಿ. ಇವಾಗ ಹೋಗಿ ಸೆಲೆಬ್ರೇಷನ್ ಮಾಡೋದು.
ಹ್ಯಾಪಿ ಬರ್ತಡೇ ಆಗೋಯ್ತು ನಿಂದು.
ಯಾಕೆ ಬ್ಯಾಗ್ ಬೇಡವಾ ಚಿಕ್ಕಿ?
ಸೊ ಇವಾಗ ರೆಡ್ ಸ್ಪೈಸ್ ಅಲ್ಲಿ ಊಟನ ಮಾಡ್ಕೊಂಡು ಮನೆಗೆ ಹೋಗ್ತಾ ಇದೀವಿ. ಬಾಯ್
ಯಾಕೆ ನಾನು ಇಲ್ಲೇ ತಲಗಟ್ಕೊಡ್ತೀನಿ ನೋಡಕ್ಕೆ.
ಬಾಯ್ ಬಾಯ್.
I coming.
So ಇವಾಗ ಬರ್ಡೇ ಫಂಕ್ಷನ್ನು ಹಾಗೇನೆ ಡಾಬಾದಲ್ಲಿ ಚೆನ್ನಾಗಿ ಊಟ ಎಲ್ಲ ಮಾಡ್ಕೊಂಡು ಮನೆಗೆ ಬಂದು, ಅವ್ರು ಹಂಗೆ ಬೆಂಗ್ಳೂರ್ಗೆ ಹೋದ್ರು. ಸೊ ನಾವ್ ಹಿಂಗೆ ಮನೆಗೆ ಬಂದ್ವಿ. ಸೊ ಒಂದೊಂದು ಇಲ್ಲೇ ಕುಂತಿದ್ದಾನೆ, ಬಾ ಈ ಕಡೆ. ಸೊ ಇನ್ನು ದಿಲ್ಲನ್ ಬರ್ತಡೇ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ, ಸೆಲೆಬ್ರೇಷನ್ ವಿಡಿಯೋನ. ಸೊ ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರು ಕಾವ್ಯ ಶಿವದಾಸ್ ಕನ್ನಡ ವ್ಲಾಗ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ನ ಮಾಡಿ. ಸೊ ಈ ವ್ಲಾಗ್ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್ ಬಾಯ್ ಲೇಡು.
Bye.
Bye, thank you so much.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.